ಮಾಡಲಿಲ್ಲ, ಮಾಡಲಿಲ್ಲ, ಮತ್ತೆ ವಸೂಲಿ ಮಾಡಿದ್ದಾರೆ. ಎಲ್ಲ ಆಯ್ತು. ನನಗೆ ನೋಡಿ, ನನಗೆ ಜಲ್ ಹಾಕ್ಬೇಡಿ, ನಾನು ಹೇಳ್ತಾ ಸತ್ಯ ಹೇಳ್ತಾ ಇದೀನಿ. ಇದನ್ನ ನೆನ್ನೆ ಮೊನ್ನೆ ಬಂದಿರೋದು ಇವರು ಅಧ್ಯಕ್ಷರು ಅವ್ರದಿಲ್ಲ, ಅಲ್ಲಿಗೆ ಗೊತ್ತಿದ್ದ ವಿಷಯ ನೋಡಿ. 800 ಜನ ಹತ್ರ ದುಡ್ಡು ವಸೂಲಿ ಮಾಡಿರೋ ಸೆಕೆಂಡ್ ಭವನ್ 800 ಜನ ಹತ್ರ. ಈಗ ನೋಡಿ, ನೋಡ್ಕೊಳ್ಳಿ, ಇದೆಲ್ಲ ನೋಡ್ಕೊಳ್ಳಿ, 800 ಜನ ಹತ್ರ ದುಡ್ಡು.
ಇವಾಗ ಒಂದ್ ನಿಮಿಷ, ಒಂದ್ ನಿಮಿಷ.
ನಮ್ಮ TB Jayachandra ಸಾಹೇಬ್ರಿಗೆ ನಾವು ಧನ್ಯವಾದ ಮಾಡ್ತೀವಿ, ನಾವು ಪೂಜೆಯನ್ನು ಮಾಡ್ತೀವಿ. ಯಾಕಂದ್ರೆ ತುಂಬಾ ಜನಗಳಿಗೆ ಹೊಸಬ್ರು ಇರ್ಬೇಕು ಗೊತ್ತಿಲ್ಲ. ಇಲ್ಲಿ ಬಿಡಿ ಬಡವರು ಬಿಡಿ ಕಾರ್ಮಿಕರಿಗೆ ನಮ್ಮ ಸಾಹೇಬರು ಏನ್ ಸಹಕಾರ ಮಾಡಿದ್ದಾರೆ, ಕೋಟ್ಯಾಂತರ ರೂಪಾಯಿ ಸಹಕಾರ ಮಾಡಿದ್ದಾರೆ, ಕೋಟ್ಯಾಂತರ ರೂಪಾಯಿ ಬಿಡಿ ಕಾರ್ಮಿಕರಿಗೆ. ಅದು ನಮ್ಗೆ ಗೊತ್ತಿದೆ. ನನ್ನ ಹಳಬ ನಮ್ಗೆ pin to pin pin to pin ನಮ್ಗೆ ಗೊತ್ತಿದೆ. ನಮ್ಮ ಸಾಹೇಬ್ರದ್ದು ಸಹಕಾರ ನಮ್ಗೆ ಗೊತ್ತಿದೆ. 2009ನಾಗೆ ಫಸ್ಟ್ ಸಾಹೇಬ್ರು MLA ಆಗುವಾಗ ಫಸ್ಟ್ ಟೈಮ್ ಇನ್ನು ತಕ್ಷಣನೇ ಇದು ಬಿಡಿ ಕಾರ್ಮಿಕರು ನಮ್ಮ ಸೊಸೈಟಿಯಿಂದ ಅಫ್ರೋಜ್ ಪಾಷಾ ಬಂದರು, ನಮ್ಮ ಭೇಟಿಯಾಗಿ ಎಲ್ಲ ಶುರು ಆಯ್ತು. ನಾವು ಹೋಗಿ ಹೇಳ್ದೆ ನಮ್ಮ ಸಾಹೇಬ್ರಿಗೆ ಈ ತರ ನಾವು ಮಾಡ್ತಾ ಇದೀವಿ ಅಂತ. ಆವಾಗ ನಾವು ನಮ್ಮ ಅಣ್ಣ ಪ್ಯಾರು ಸಾಹೇಬ್ರು ಇಬ್ರು ಬೆಂಗಳೂರಿಗೆ ಸಾಹೇಬ್ರು ಮನೆ ಹತ್ರ ಹೋಗಿ ಸಾಹೇಬ್ರಿಗೆ ನಮ್ಮ ಬೆಂಗಳೂರಿನಲ್ಲಿ ಇರುವ ಬಿಡಿ ಕಾಲೋನಿ ಕೆಂಗೇರಿ ಕರ್ಕೊಂಡು ಹೋಗಿದ್ರು. ಈ ತರ ನೋಡಿ, ಈ ತರ ನಮ್ದು ಎಲ್ಲ ಎಸ್ಟಿಮೇಟ್ ಇದೆ ಅಂತ. ಆವಾಗ ಸಾಹೇಬ್ರು ಯಾರ್ಯಾರಿಗೆ ಹೈ ಪೊಸಿಷನ್ಗೆ ಫೋನ್ ಮಾಡ್ಕೊಂಡು ಭರವಸೆ ಬಂತು. ಆದ್ಮೇಲೆ ನೋಡಪ್ಪ ನಜೀರ್, ಸಿರಾನಲ್ಲಿ ಎಲ್ಲಿ ನೀವು ಜಮೀನು ಖರೀದಿದ್ರೆ ನನಗೆ ನಾಳೆನೆ ಬರ್ತೀನಿ ತೋರಿಸಿ ಅಂತ ಹೇಳಿದ್ರು. ಬೇರೆ ದಿವಸ ನಾನು ಸಾಹೇಬ್ರು ಅದು ಕತ್ತು ಆಗ್ಬಿಟ್ಟು ಸಾಯಂಕಾಲ ಸಂಟೆ ಬಂದ್ರು ನೋಡಿದ ಮೇಲೆ ಅವ್ರಿಗೆ ಆಶ್ಚರ್ಯ ಆಗ್ಬಿಟ್ಟು ಸಾಹೇಬ್ರಿಗೆ ಸತ್ಯ ಈಗ ಏನ್ ಮಾಡ್ತಾರೆ ಅಂತ ಗೊತ್ತಾಗ್ಬಿಟ್ಟು. ಆ ಕಾಲದಿಂದ ಇಲ್ಲಿವರೆಗೂ ಕೋಟಾಂತರ ರೂಪಾಯಿ ನಮ್ಮ ಸಾಹೇಬ್ರು ಈಗ ಎಲ್ಲರೂ ಬೀಡಿ ಕಾರಿ ಹಾಗಾಗಿ ಕಾರಣನೇ ನಮ್ಮ TB Jayachandra ಸಾಹೇಬ್ರು, ನಮ್ಮ ಸಾಹೇಬ್ರು. ಸರಿನಾ? ಅದೊಂದು ಮಾತು. ಇದು ಸಹಕಾರ, ಫಸ್ಟ್ ಸ್ಟಾರ್ಟಿಂಗ್ ಸಹಕಾರ. ನೋಡಿ, ಒಂದ್ ಮಾತು ಹೇಳ್ತೀನಿ, 1.5 ಕೋಟಿ ರೂಪಾಯಿ ಎಲ್ಲರಿಗೂ ಅರ್ಥ ಮಾಡ್ಕೋಬೇಕು. ಈ ನಮ್ಮ ಸೊಸೈಟಿನಲ್ಲಿ ಬೆಂಗಳೂರು ಹೆಡ್ ಆಫೀಸ್ನಲ್ಲಿ ಸೊಸೈಟಿನವರು ಮಾಡಿದಿರೋದು ಕೆಲಸ ಮಾತು ಹೇಳ್ತೀನಿ. 1.5 ಕೋಟಿ ರೂಪಾಯಿ ಸೊಸೈಟಿನಲ್ಲಿ ಇದೆ. ಈ ಬಿಡಿ ಈ ಬಡವರು ದುಡ್ಡು 1.5 ಕೋಟಿ ರೂಪಾಯಿ ಇದೆ, ಬ್ಯಾಲೆನ್ಸ್ ಇದೆ, ಅವ್ರ ಹತ್ರ ಎಷ್ಟಾಗಿದೆ. ಆದ್ರೆ ಪಾಪ ಈ ಅಮಾಯಕರಿಗೆ ಗೊತ್ತಿಲ್ಲ. तुमना मालूम है क्या 1.5 करोड़ पैसा है उनके पास, सोसाइटी वाले के पास बेंगलुरु के हेड ऑफिस में 1.5 करोड़ तुम्हारा पैसा है, लेकिन तुमना मालूम नहीं। मुझे ये मालूम, मैं आज मालूम, आज मैं बोलने आई हूँ, तुमना सबको भी सबको बोलने आई हूँ, सबको मालूम है कि नहीं ಹೇಳ್ತಾ ಇದೀನಿ ನಾನು. ನೋಡಿ, ಈಗ ಫಸ್ಟ್ 20,000 ರೂಪಾಯಿ ಬಂಡವಾಳ, ನಿಮಿಷ ಸರ್, ಫಸ್ಟ್ 20,000 ರೂಪಾಯಿ ಬಂಡವಾಳ ಹಾಕಿದ್ರು ಯಾರು? ಅಧ್ಯಕ್ಷರು ಸೊಸೈಟಿನವರು. ಜಮೀನ್ ತಗೊಂಡ್ರು ಮುಂದೆ 20 ಲಕ್ಷದು, ಅದಾದ್ಮೇಲೆ 60 ಲಕ್ಷ ರೂಪಾಯಿ ಈಗ ತಗೊಂಡ್ರು, ಅದಾದ್ಮೇಲೆ 1.5 ಲಕ್ಷ ರೂಪಾಯಿ ಹಾಕಿದ್ರು, ಪೂರ್ತಿ 93 ಲಕ್ಷ ಹಾಕಿದ್ದಾರೆ. ಸಾಹೇಬ್ರು ಕೊಡ್ಸಿದ್ದಾರೆ ದುಡ್ಡು, ಸಾಹೇಬ್ರು ಸಬ್ಸಿಡಿ ಲೋನ್ ಕೊಡ್ಸಿದ್ದಾರೆ, ಸಬ್ಸಿಡಿ ಲೋನ್ ಕೊಡ್ಸಿದ್ದಾರೆ. ಇನ್ನು 1 ಕೋಟಿ ರೂಪಾಯಿ ಬ್ಯಾಲೆನ್ಸ್ ಇದೆ. ನೀವು ಮೀಡಿಯಾವರೇ ನೋಟ್ ಮಾಡ್ಕೊಳ್ಳಿ, 1 ಕೋಟಿ ರೂಪಾಯಿ ಉಳಿದಿದೆ, 1 ಕೋಟಿ ರೂಪಾಯಿ ಉಳಿದಿದೆ. ಮತ್ತೆ 50,000 ರೂಪಾಯಿ, 1.5 ಕೋಟಿ ಉಳಿದಿದೆ. ಆ 1.5 ಕೋಟಿ ರೂಪಾಯಿನಲ್ಲಿ ಫ್ರೀಯಾಗಿ ಉಚಿತವಾಗಿ ಮಾಡ್ಕೊಡ್ಬೇಕಿತ್ತು ಇವರು. ಪಾಪ ನಿನ್ನೆ ಮೊನ್ನೆ ಬಂದಿರೋ ಅಧ್ಯಕ್ಷರು ಗೊತ್ತಿಲ್ಲ, ನಿನ್ನೆ ಮೊನ್ನೆ ಬಂದಿರೋ ಅಧ್ಯಕ್ಷರು ಗೊತ್ತಿಲ್ಲ. ನಮ್ಮ ಹಳೆ ಅಧ್ಯಕ್ಷರು ಹೇಳ್ತಾರ ಅದು ನಾವು ಅಫ್ರೋಜ್ ಪಾಷಾ ಮತ್ತು ಅಲಿ, ಅಲಿ ಗಿಡ್ಡ ಅಂದ್ರಲ್ಲ ಗಿಡ್ಡ ಆ ಕಳ್ಳ ಅವನು, ಮತ್ತು ಅಫ್ರೋಜ್ ಪಾಷಾ ಮಾಡಿದಿರೋದು ಇವರು ಪಾಪ ಗೊತ್ತಿಲ್ಲ. ಇನ್ನೊಂದು 5 ಕೋಟಿ ರೂಪಾಯಿ ಇದೆ, 5 ಕೋಟಿ ರೂಪಾಯಿ ಬ್ಯಾಲೆನ್ಸ್ ಇದೆ ಅವ್ರ ಹತ್ರ, ಇಷ್ಟಾಕಿದೆ. 5 ಕೋಟಿನಲ್ಲಿ 1 ಕೋಟಿದು ಸರ್ಕಾರಕ್ಕೆ ಕಟ್ಟಿ ಉಚಿತವಾಗಿ ಬಡವರು ಬಡವರಿಗೆ ಮಾಡ್ಕೊಡ್ಬೇಕಿತ್ತು ಸೊಸೈಟಿ ಬೆಂಗಳೂರಿನ ಹೆಡ್ ಆಫೀಸ್ನವರು. ಮಾಡ್ಲಿಲ್ಲ, ಮಾಡ್ಲಿಲ್ಲ. ಮತ್ತೆ ವಸೂಲಿ ಮಾಡಿದ್ದಾರೆ, ಅನ್ಯಾಯ ಇದು. ಮತ್ತೆ ವಸೂಲಿ ಮಾಡಿ ಅನ್ಯಾಯ ಇದು. ನನ್ಗೆ ನೋಡಿ, ನನ್ಗೆ ಜೈಲ್ ಹಾಕ್ಬೇಡಿ, ನಾನು ಹೇಳ್ತಾ ಸತ್ಯ ಹೇಳ್ತಾ ಇದೀನಿ. ಇದನ್ನ ನೆನ್ನೆ ಮೊನ್ನೆ ಬಂದಿರೋದು ಇವರು ಅಧ್ಯಕ್ಷರು ಅವ್ರದಿಲ್ಲ, ಅಲ್ಲಿಗೆ ಗೊತ್ತಿದೆ ವಿಷಯ ನಾನು ಹೇಳ್ತಾ ಇದ್ದೀನಿ. ಅಲ್ಲಲ್ಲ ಇರ್ಲಿ, ನಾ ಸಾಹೇಬ್ರಿಗೆ ಯಾವಾಗ ಗೌರವ ಕೊಡ್ತೀವಿ, ನಾ ಸಾಹೇಬ್ರಿಗೆ ಗೌರವ ಕೊಡ್ತಾ ಇದೀವಿ ನಾವು.
ನಡೀರಣ್ಣ, ಸಾಕ್ಬಿಡು.
ನೋಡಿ ಅದು ಆಯ್ತು. ಅದು ನೋಡಿ, 800 ಜನ ಹತ್ರ ದುಡ್ಡು ವಸೂಲಿ ಮಾಡಿರೋ ಸೆಕೆಂಡ್ ರೌಂಡ್ 800 ಜನ ಹತ್ರ. ಇದು ನೋಡಿ, ನೋಡ್ಕೊಳ್ಳಿ, ಇದೆಲ್ಲ ನೋಡ್ಕೊಳ್ಳಿ, 800 ಜನ ಹತ್ರ ದುಡ್ಡು ವಸೂಲಿ ಮಾಡಿದ್ದಾರೆ.
ಇವಾಗ ಒಂದ್ ನಿಮಿಷ, ಒಂದ್ ನಿಮಿಷ.
ಯಾರಿದ್ದಾರೆ ಕೇಳಿ, ಅವ್ರು ಯಾರಿದ್ದಾರೆ? 800 ಜನ ಬಡವರು ದುಡ್ಡು ಇದೆಲ್ಲ ನೋಡಿ, ಇದೆಲ್ಲ ನೋಡ್ಕೊಳ್ಳಿ, ದುಡ್ಡು ಇಲ್ಲ ಕಟ್ಟಿದ್ರೆ ಯಾರಿದ್ದಾರೆ ಕೇಳಿರಿ.
ಇವಾಗ ರಾಜೀವ್ ಗಾಂಧಿ ಅವ್ರು ಯಾರಿದ್ದಾರೆ?